ನಾನು ಪ್ರಿಯಾ. 2005ರಲ್ಲಿ ನಾನು 22 ವರ್ಷದ ಅನಾಥೆ. ಆಸ್ಪತ್ರೆಯ ಗೋಡೆಗಳ ನಡುವೆ ಒಂಟಿಯಾಗಿ ನಿಂತಿದ್ದೆ. ಅಲ್ಲಿ ವಿಕ್ರಮ್ ನನ್ನನ್ನು ಮೊದಲ ಬಾರಿಗೆ ನೋಡಿದ. ಅವನ ಕಣ್ಣುಗಳಲ್ಲಿ ಪ್ರೀತಿಯ ಬೆಳಕು, ನನ್ನ ಹೃದಯದಲ್ಲಿ ಅಪರಿಚಿತ ಆಸೆಯ ಗುಂಡು. ಅವನು ನನ್ನನ್ನು ಮದುವೆಯಾದ. ಅವನ ಮನೆಯವರು ತಿರಸ್ಕರಿಸಿದರೂ ಅವನು ಮನೆ ಬಿಟ್ಟು ಬಂದ. ದೇವಾಲಯದಲ್ಲಿ ಸಣ್ಣ ಮದುವೆ, ಬಾಡಿಗೆ ಮನೆ. 2 ವರ್ಷದ ನಂತರ ನಮ್ಮ ಜವಳಿ ಮಕ್ಕಳು ಹುಟ್ಟಿದರು, ಅನನ್ಯ ಮತ್ತು ಆದಿತ್ಯ. ರಾತ್ರಿಗಳು ಪ್ರೀತಿಯ ಆಲಿಂಗನದಲ್ಲಿ ಕಳೆಯುತ್ತಿದ್ದವು. ವಿಕ್ರಮ್ನ ಕೈಗಳು ನನ್ನನ್ನು ಸುರಕ್ಷಿತವಾಗಿ ಆವರಿಸುತ್ತಿದ್ದವು. ಪ್ರಿಯಾ, ನೀನು ನನ್ನ ಜೀವನ. ಅವನ ಧ್ವನಿ ಇನ್ನೂ ಕಿವಿಯಲ್ಲಿ ಗುಂಗುಟ್ಟುತ್ತದೆ. 2015ರಲ್ಲಿ ದುರಂತ ಬಂದಿತು. ಕಾರು ಅಪಘಾತದಲ್ಲಿ ವಿಕ್ರಮ್ ಎರಡೂ ಕಾಲುಗಳನ್ನು ಕಳೆದುಕೊಂಡ. ಒಂದು ವರ್ಷ ಮನೆಯಲ್ಲೇ, 15,000 ಸಂಬಳ, ಮಕ್ಕಳ ಫೀಸ್, ಬಾಡಿಗೆ ಎಲ್ಲ ನನ್ನ ಮೇಲೆ. ಮನೆ ಬಳಿ ಗಾಡಿ ಹೋಟೆಲ್ ಆರಂಭಿಸಿದೆ. ಮಕ್ಕಳು ಸಹಾಯ ಮಾಡುತ್ತಿದ್ದರು. ಅವರ ಸಣ್ಣ ಕೈಗಳು ನನ್ನ ಕಣ್ಣೀರನ್ನು ಒರೆಸುತ್ತಿದ್ದವು. ರಾತ್ರಿಗಳು ಒಂಟಿತನದಲ್ಲಿ ಕಳೆಯುತ್ತಿದ್ದವು. ವಿಕ್ರಮ್ನ ನೆನಪು ನನ್ನನ್ನು ಆವರಿಸುತ್ತಿತ್ತು. ನನ್ನ ಕೈಗಳು ನನ್ನನ್ನೇ ಸಂತೈಸುತ್ತಿತ್ತು. ಅವನ ಸ್ಪರ್ಶದ ಖಾಲಿ ನನ್ನನ್ನು ಕೊಂದುಕೊಳ್ಳುತ್ತಿತ್ತು. 2020ರಲ್ಲಿ ವಿಕ್ರಮ್ ಚೇತರಿಸಿ ಡಾಕ್ಟರ್ ರಾಹುಲ್ನ ಡ್ರೈವರಾದ. ಪ್ರಿಯಾ, ಕೆಲಸ ಬಿಡು. ನಾನು ಬಿಡಲಿಲ್ಲ, ಮಕ್ಕಳ ಭವಿಷ್ಯಕ್ಕಾಗಿ. ರಾಹುಲ್ನ ಕಣ್ಣುಗಳು ನನ್ನ ಮೇಲೆ, ಆದ್ರೆ ನನ್ನ ಹೃದಯ ವಿಕ್ರಮ್ನಲ್ಲೇ. 2024ರಲ್ಲಿ ವಿಕ್ರಮ್ನ ಕುಟುಂಬ ಬಂದಿತು. ನೀನು ನಮ್ಮ ಮಗನನ್ನು ಈ ಚಿಕ್ಕ ಮನೆಗೆ ತಂದೀಯಾ? ಅನನ್ಯ, ಮರ್ಯಾದೆಯಿಂದ ಮಾತಾಡಿ ಅಂದಳು. ವಿಕ್ರಮ್, ನನ್ನ ಹೆಂಡತಿ ಮಕ್ಕಳ ಬಗ್ಗೆ ಮಾತಾಡಬೇಡಿ ಎಂದು ಗರ್ಜಿಸಿದ. ಮರುದಿನ ಬೆಳಗ್ಗೆ ಬಾಗಿಲ ಬಳಿ ವಿಕ್ರಮ್ ಸತ್ತು ಬಿದ್ದಿದ್ದ. ಮಧ್ಯರಾತ್ರಿ 2 ಗಂಟೆ ಬಾಗಿಲು ಬಡಿದ ಶಬ್ದ. ತೆರೆದಾಗ ಯಾರೂ ಇಲ್ಲ. ಬೆಳಗ್ಗೆ ಅವನ ದೇಹ ಶೀತ, ಹೃದಯಾಘಾತ. ಕೊನೆಯ ಮಾತು, ಮಕ್ಕಳನ್ನು ಇಂಜಿನಿಯರ್ ಮಾಡು. 5 ಲಕ್ಷ ಇನ್ಶೂರೆನ್ಸ್ ಇಟ್ಟೆ. ಮತ್ತೆ ಆಯಾ ಕೆಲಸ, ಆಸ್ಪತ್ರೆ, ಮಕ್ಕಳು ಡಿಗ್ರಿ ಮುಗಿಸಿ ಇಂಜಿನಿಯರಿಂಗ್ ಸೀಟ್, 20 ಲಕ್ಷ ಫೀಸ್. ಅಮ್ಮ, ನಾವು ಓದಲ್ಲ, ಇದು ನಿಮ್ಮಪ್ಪನ ಆಸೆ, ನಾನು ಕಣ್ಣೀರು ಹಿಡಿದುಕೊಂಡು ಹೇಳಿದೆ. ಡಾಕ್ಟರ್ ರಾಹುಲ್ ನನ್ನ ಮನೆಯಲ್ಲಿ ಕೆಲಸ, 20,000 ನಾನು ಸ್ವೀಕರಿಸಿದೆ. ಆದರೆ ತ್ಯಾಗದ ದಾರಿ ಆರಂಭವಾಯಿತು. ಒಂದು ದಿನ ಅವನು 20 ಲಕ್ಷ ಕೊಡುವುದಾಗಿ ಹೇಳಿದ. ನಾನು ನಿರಾಕರಿಸಿದೆ. ಆದರೆ ಮಕ್ಕಳ ಭವಿಷ್ಯಕ್ಕಾಗಿ ನನ್ನ ಗೌರವವನ್ನು ತ್ಯಾಗ ಮಾಡಿದೆ. ಕಪ್ಪು ಸೀರೆಯಲ್ಲಿ ಅವನ ಮನೆಗೆ ಹೋದೆ. ಆ ರಾತ್ರಿ ನನ್ನ ದೇಹವನ್ನು ಒಪ್ಪಿಸಿದೆ, ಕೇವಲ ಮಕ್ಕಳ ಆಸೆಗಾಗಿ. ಪಾಪ ಪ್ರಜ್ಞೆ ಕಾಡಿತು. ವಿಕ್ರಮ್ನ ಫೋಟೋ ಮುಂದೆ, ಕ್ಷಮಿಸು, ನಿನ್ನ ಆಸೆಗೋಸ್ಕರ.
20 ಲಕ್ಷ ಸಿಕ್ಕಿತು. ಮಕ್ಕಳು ಕಾಲೇಜಿಗೆ. 2025ರಲ್ಲಿ ಅವರು ಇಂಜಿನಿಯರಿಂಗ್ ಮುಗಿಸಿ ಉದ್ಯೋಗ. ಅವರಿಬ್ಬರ ಮದುವೆ ಒಂದೇ ದಿನ. ಮದುವೆಯ ಮರುದಿನ ಬೆಳಗ್ಗೆ ನಾನು ವಿಕ್ರಮ್ನ ಫೋಟೋ ಮುಂದೆ ಕುಳಿತೆ. ನಾನು ನಿನ್ನ ಆಸೆ ಈಡೇರಿಸಿದೆ, ಈಗ ನಾನು ಸ್ವತಂತ್ರೆ. ಅದೇ ಸಂಜೆ ರಾಹುಲ್ನಿಂದ ಕರೆ, ಪ್ರಿಯಾ, ಮತ್ತೊಮ್ಮೆ ಬಾ. ನಾನು ನಿರಾಕರಿಸಿದೆ. ಈ ಬಾರಿ ನನ್ನ ಆಸೆಗಲ್ಲ, ನನ್ನ ಗೌರವಕ್ಕಾಗಿ. ಈಗ ನಾನು ಪ್ರಿಯಾ, ವಿಧವೆಯಲ್ಲ, ತಾಯಿಯ ಶಕ್ತಿಯ ಸಂಕೇತ. ಈ ಕಥೆ ಮುಗಿದಿತು. ಸ್ನೇಹಿತರೆ, ಈ ಪ್ರಿಯಾರ ಕಣ್ಣೀರು, ತ್ಯಾಗ, ಗೆಲುವು ನಿಮ್ಮ ಮನಸ್ಸನ್ನು ಅಲುಗಿಸಿದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ಬರೆಯಿರಿ, ತಾಯಿಯ ತ್ಯಾಗಕ್ಕೆ ಸಲಾಂ, ಪ್ರಿಯಾ ನಿಜವಾದ ಶಕ್ತಿ, ಅಮ್ಮನ ಕಣ್ಣೀರು ನನ್ನನ್ನು ಅಳಿಸಿತು. ನಿಮ್ಮ ಒಂದು ಕಮೆಂಟ್ ನಮಗೆ ಅಪಾರ ಪ್ರೇರಣೆ. ಈ ಕತೆಗೆ ಒಂದು ಲೈಕ್, ಅದು ತಾಯಿಯ ತ್ಯಾಗಕ್ಕೆ ಸಲಾಂ. ಪ್ರೀತಿಪಾತ್ರರೊಂದಿಗೆ ಶೇರ್, ಯಾರೋ ಒಬ್ಬರ ಹೃದಯಕ್ಕೆ ಇದು ಸ್ಪರ್ಶಿಸಬಹುದು. ಮುಖ್ಯವಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಒತ್ತಿ ಎಲ್ಲ ಆಯ್ಕೆ ಮಾಡಿ. ಮುಂದಿನ ಕಣ್ಣೀರಿನ ಆದರೆ ಗೆಲುವಿನ ಕತೆಗಳು ನಿಮ್ಮ ಮೊಬೈಲ್ಗೆ ತಕ್ಷಣ ತಲುಪುತ್ತವೆ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರೀತಿ, ಅದೇ ನಮ್ಮ ಶಕ್ತಿ. ನಮಸ್ಕಾರ. ಮತ್ತೊಮ್ಮೆ ಕಣ್ಣೀರಿನ ಆದರೆ ಗೆಲುವಿನ ಕತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಿಮ್ಮನ್ನು ಪ್ರೀತಿಸುತ್ತೇನೆ.